ನೋಡಿ ಸ್ನೇಹಿತರೆ, ಈಗ ತ್ರಿಭಂಗಗಳು ಅಂತ ಕರಿತೀವಿ. ತ್ರಿಭಂಗ ಅಂತಂದ್ರೆ ಯಾವುದಪ್ಪ ಅಂದರೆ ಸತ್ತು, ಸೀಸ, ತಗರ. ಮೊದಲನೇದಾಗಿ ಸೀಸ ಬರುತ್ತೆ, ತದನಂತರ ತಗರ ಬರುತ್ತೆ, ಮಲ್ ಮತ್ತು ಸತ್ತು ಬರುತ್ತೆ. ಮೊದಲನೇದಾಗಿ ಸತ್ತು ನೋಡಿ. ಇದನ್ನು ಈ ಸತ್ತನ್ನ ಏನು ಮಾಡಬೇಕಂದ್ರೆ ನಮ್ಮ ಹಳೇ ಪದ್ಧತಿ ಪ್ರಕಾರವಾಗಿ ನೆಲ್ಲುಲ್ಲಲ್ಲಿ ಶುದ್ಧೀಕರಣ ಅಂತ ಕರಿತೀವಿ. ನೆಲ್ಲು ಹುಲ್ಲು ಒಂದು ರಾಶಿ ತರಬೇಕು. ಅದನ್ನು ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾವು ನೆಲ್ಲು ಹುಲ್ಲು ಮೇಲೆ ಸತ್ತು ಪ್ಲೇಟ್ಗಳನ್ನು ಹಾಕಿದ್ವಿ. ಈಗ ಅದು ಪೂರ್ತಿ ಸುಟ್ಟೋಗಿದೆ. ಸುಟ್ಟೋದ್ಮೇಲೆ ನಾವು ನೋಡೋಣ ಎಲ್ಲಿ ಬರುತ್ತೆ ಅಂತೇಳಿ. ನಾವು ಮೇಲ್ಗಡೆ ಲೈನಾಗಿ ಜೋಡಿಸಿದ್ವಿ, ಅದು ಸುಡ್ತಾ ಸುಡ್ತಾ ನೀಟಾಗಿ ಕರಗಿ ನೋಡಿ ಇಲ್ಲಿ ಈ ಥರ ನೋಡಿ ನೋಡಿ ಈ ಥರ ದಾರಗಳು ಬಿಟ್ಕೊಂಡು ನೋಡಿ ನೋಡಿ ಇದನ್ನು ನೀಟಾಗಿ ಶುದ್ಧೀಕರಣ ಅಂದರೆ ಈ ರೀತಿ ಆಗಿರ್ಬೇಕು. ಒಳ್ಳೆ ಸ್ಟೈನ್ಲೆಸ್ ಸ್ಟೀಲ್ ಸ್ಟೀಲ್ ಹೆಂಗಿರುತ್ತೋ ಆ ಆಕಾರದಲ್ಲಿ ಇದು ಇರುತ್ತೆ. ಇದನ್ನು ನಾಲ್ಕರಿಂದ ಐದು ಸತಿ ಮಾಡಬೇಕು ಈ ರೀತಿ. ನೆಲ್ಲುಲ್ಲು ಒಂದು ರಾಶಿ ತಗೊಬಂದು ಅದನ್ನು ಇಟ್ಟು ನಾವೇನು ಮಾಡಬೇಕು ಅಂದರೆ ಆ ನೆಲ್ಲನ್ನು ಸುಟ್ಟಾಕ್ಬಿಟ್ರೆ ಕೆಳಗಡೆ ಎಲ್ಲ ಸೋರಿ ಕೆಳಗಡೆ ಕೂತ್ಕೊತದೆ. ಅದು ಆ ರೀತಿ ಶುದ್ಧಿ ಹಾಕಿರ್ತಕ್ಕಂಥ ಒಂದು ಸತ್ತನ್ನು ತಗೊಂಡು ತದನಂತರ ನಾವೇನು ಮಾಡಬೇಕು ಅಂತಂದರೆ ಎಳ್ಳೆಣ್ಣೆ ಎಳ್ಳೆಣ್ಣೆ ಆಗ್ಬೋದು, ಅಥವಾ ನಮಗೆ ಇನ್ನೂ ಚೆನ್ನಾಗಿ ಬರಬೇಕು ಅಂತಂದರೆ ನಾವು ಸಾಸಿವೆ ಎಣ್ಣೆ ಮತ್ತು ಇಪ್ಪೆ ಎಣ್ಣೆ. ಇಪ್ಪೆ ಮರ ನಿಮ್ಗೆ ಗೊತ್ತೇ ಇರ್ತದೆ, ಎಲ್ಲ ಹಳ್ಳಿಗಳಲ್ಲೂ ಇಪ್ಪೆ ಮರ ಇದ್ದೇ ಇರ್ತದೆ. ಅಂಥದ್ದು ಇಪ್ಪೆ ಎಣ್ಣೆ ತಗೊಂಡು ಶುದ್ಧಿ ಮಾಡಿರ್ತಕ್ಕಂಥದ್ದು ನೋಡಿ. ಇದು ಸತ್ತು ನೋಡಿ, ಈಗ ಮಾಡಿದ್ದೀನಿ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ ಎಷ್ಟು ಹೊಳಪು ಬರುತ್ತೆ ಅಂತ. ಇದು ಶುದ್ಧಿ ಮಾಡಿರ್ತಕ್ಕಂಥದ್ದು ನೋಡಿ. ಇದು ಇದು ನೆಲ್ಲುಲ್ಲಲ್ಲಿ ಸುಟ್ಟಿರ್ತಕ್ಕಂಥ ಸತ್ತು ಇದು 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 ಒಂದು. ಇವಾಗ ಎಣ್ಣೆ, ಸಾಸಿವೆ ಎಣ್ಣೆಯಲ್ಲಿ ಶುದ್ಧಿ ಮಾಡಿರ್ತಕ್ಕಂಥ ಸತ್ತು ಇದು ಈ ರೀತಿ ಇರುತ್ತೆ. ಹೊಳಪು ಯಾವ ರೀತಿ ಇದೆ ನೋಡಿದ್ರಲ್ಲ, ಈ ರೀತಿ ಶುದ್ಧಿ ಆಗಿರ್ತಕ್ಕಂಥ ಮ್ಯಾಕ್ಸಿಮಮ್ ಯಾವ ರೀತಿ ಅಂತಂದರೆ ತೋರಿಸ್ತೀನಿ ನಾನು. ಶುದ್ಧಿ ಮಾಡೋದು ಯಾವ ರೀತಿ ಅಂತಲೂ ತೋರಿಸ್ತೀನಿ. ಒಂದು ಲೋಹವನ್ನು ಇಪ್ಪತ್ತೊಂದು ಸರಿ ಕರಗಿಸಿ ಕರಗಿಸಿ ನಾವು ಆ ಎಣ್ಣೆ ಒಳಗಡೆ ಹಾಕ್ತಾ ಬರಬೇಕು. ಈ ಒಂದು ಎಣ್ಣೆ ಒಳಗಡೆ ನಾವು ಹಾಕ್ತಾ ಬಂದಾಗ ಏನಾಗುತ್ತೆ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಮಲಿನಗಳು ಅಂತ ಕರಿತೀವಿ. ಆ ಮಲಿನಗಳು ಪರಿಪೂರ್ಣವಾಗಿ ಆಚೆ ಹೋಗ್ತಾ ಇರ್ತವೆ. ನೀವು ಅರ್ಧ ಕೆ ಜಿ ಈ ಸತ್ತನ್ನು ತಗೊಂಡ್ರೆ ನಮಗೆ ಉಳಿತಕ್ಕಂಥದ್ದು ಅಮ್ಮ ಹಬ್ಬ ಅಂದರೆ ಒಂದು ನೂರರಿಂದ ನೂರೈವತ್ತು ಗ್ರಾಮ್ ಅಷ್ಟು ಮಾತ್ರ ಉಳೀತದೆ. ಕಾರಣ ಏನು ಅಂತಂದರೆ ಶುದ್ಧೀಕರಣ, ಅದರಲ್ಲಿರ್ತಕ್ಕಂಥ ಮಲಿನಗಳು ಹೋಗಬೇಕು, ಹೋದ್ರೇ ಅದು ಪರಿಪೂರ್ಣವಾಗಿ ಶುದ್ಧಿ ಆಗೋದು. ಇವಾಗ ಯಾವ ರೀತಿ ಶುದ್ಧಿ ನೋಡಿ, ಯಾವ ರೀತಿ ಕರಗಿಸ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಹಳೆ ಕಾಲದಲ್ಲಿ ನಾವೇನು ಮಾಡ್ತಿದ್ವಿ ಅಂದರೆ ಇಜ್ಜಲು ಒಲೆ ಹಾಕ್ಕೊಂಡು ಮೋಸಗಳಿಗೆ ಹಾಕಿ ಕರಗಿಸಿ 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 ಆಡ್ತಾ ಇದ್ವಿ. ಆದರೆ ಈಗ ಸ್ವಲ್ಪ ಟೆಕ್ನಾಲಜಿ ಬದಲಾಗಿದೆ ಹಲವು ರೀತಿಯಲ್ಲಿ. ಅದರ ತಕ್ಕನಂತೆ ಇವಾಗ ನಾವು ಇದನ್ನು ಶುದ್ಧೀಕರಣ ಮಾಡ್ತಾ ಇರ್ತೀವಿ.
ಈಗ ನೋಡಿ, ಇಷ್ಟು ವೇಸ್ಟ್ ಬರುತ್ತೆ. ಸಾರಿ ಸಾರಿಗೆ ನಾವು ಕಾಯಿಸ್ತಾ ಇದ್ದಾಗ ಇಷ್ಟು ವೇಸ್ಟ್ ಅನ್ನೋದು ಅದರಲ್ಲಿ ಹೋಗ್ತಾ ಇರ್ತದೆ. ಇದನ್ನು ಈ ರೀತಿ ಒಂದು ಲೋಹವನ್ನು ಇಪ್ಪತ್ತೊಂದು ಸರಿ ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿ ಎಳ್ಳೆಣ್ಣೆ ಒಳಗೆ, ಇದು ಸಾಸಿವೆ ಎಣ್ಣೆ ಮತ್ತು ಇಪ್ಪೆ ಎಣ್ಣೆ, ಇವು ಎರಡರಲ್ಲೂ ಇದರಲ್ಲಿ ಒಂದು ಹತ್ತು ಸರಿ ಹನ್ನೊಂದು ಸರಿ ಇದರಲ್ಲಿ ಹಾಕ್ಕೋಬೇಕು, ಯಾವುದು ಸಾಸಿವೆ ಎಣ್ಣೆಯಲ್ಲಿ. ಮತ್ತು ಇಪ್ಪೆ ಎಣ್ಣೆ, ಇಪ್ಪೆ ಎಣ್ಣೆ ನೋಡಿ ಈ ಥರ ಇರ್ತದೆ. ಇಪ್ಪೆ ಎಣ್ಣೆಯಲ್ಲೂ ಒಂದು ಹತ್ತರಿಂದ ಹನ್ನೊಂದು ಸತಿ ಹಾಕ್ಕೊಂಡಾಗ ಅದು ಪರಿಪೂರ್ಣವಾಗಿ ಶುದ್ಧಿ ಆಗುತ್ತೆ. ಇದೇ ರೀತಿ ಮೂರು ಲೋಹಗಳು ಅಂದರೆ ಸೀಸ, ಸತ್ತು, ತಗರ, ಈ ಮೂರು ಲೋಹಗಳು ನೋಡಿ, ಇದು ಇದನ್ನು ತಗರ ಅಂತ ಕರಿತೀವಿ, ಇದು ಬಂದು ಸೀಸ, ಇದನ್ನು ಲೆಡ್ ಅಂತ ಕರಿತೀವಿ. ಇದು ಪರಿಪೂರ್ಣವಾಗಿ ಶುದ್ಧಿ ಆಗಲೇಬೇಕು. ಆಗಿಲ್ಲ ಅಂತಂದರೆ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಇದರಲ್ಲಿ ಬಹಳಷ್ಟು ನೋಡಿ, ಇದು ಯಾಕೆ ಶುದ್ಧಿ ಆಗಬೇಕು ಅನ್ನೋದನ್ನು ನಾನು ಇವಾಗ ಕಚ್ಚಾ ಇದರಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು ಕೈಯಲ್ಲಿ ಏನಾದರೂ ಇದೆಯಾ? ನೋಡಿ, ಏನೂ ಇಲ್ಲ. ನೋಡಿ, ಈ ಕೈ ಯಾವ ರೀತಿ ಇದೆ, ಕ್ಲೀನಾಗಿದೆ. ಅದಕ್ಕೆ ಇವಾಗ ಏನು ಮಾಡ್ಬೇಕು ನೋಡ್ರಿ, ಇಲ್ಲಿ ನೋಡಿದ್ರಲ್ಲ, ಇದು ಇದನ್ನು ಮಲಿನ ಅಂತ ಕರಿತೀವಿ. ಈ ಮೂರು ಲೋಹಗಳಲ್ಲಿರ್ತಕ್ಕಂಥ ಮಲಿನ ಇದು ಪರಿಪೂರ್ಣವಾಗಿ ಆಚೆ ಹೋಗ್ಬೇಕು, ಹೋಗಿ ಬರೀ ಲೋಹವಾಗಿ ಉಳಿಬೇಕು. ಇದನ್ನು ಸ್ವಲ್ಪ ಹೊತ್ತು ಶುದ್ಧಿ ಮಾಡಿ ಪಕ್ಕಕ್ಕೆ ಇಟ್ಬಿಟ್ರೆ ಇಮಿಡಿಯೇಟ್ಲಿ ಕಾರ್ಬನ್ ರೀ ಆಗ ಆ್ಯಕ್ಟ್ ಆಗ್ತಾ ಇರ್ತದೆ. ಆದ್ದರಿಂದ ಇದನ್ನು ಶುದ್ಧಿ ಮಾಡಿದ ಕೂಡಲೇ ಇಮಿಡಿಯೇಟ್ಲಿ ಔಷಧಿಗೆ ಬಳ ಬಳಸ್ಕೋಬೇಕು. ಅದು ಅನುಭವ ಇರ್ತಕ್ಕಂಥ ವೈದ್ಯರುಗಳಿಗೆ ಮಾತ್ರನೇ ಅದರ ಬಗ್ಗೆ ಗೊತ್ತಿರುತ್ತೆ. ಇದು ಸ್ವಲ್ಪ ಹೊತ್ತು ಮ್ಯಾಕ್ಸಿಮಮ್ ಒಂದು ಅರ್ಧ ದಿನ ಇದು ಶುದ್ಧಿ ಮಾಡಿ ಈ ಸೀಸವನ್ನು ಶುದ್ಧಿ ಮಾಡಿ ಆಚೆಗಡೆ ಪಕ್ಕಕ್ಕೆ ಒಂದು ಅರ್ಧ ದಿನ ಅಥವಾ ಒಂದು ದಿನ ಇಟ್ಟುಬಿಟ್ರೆ ಮತ್ತೆ ಇದರಲ್ಲಿರ್ತಕ್ಕಂಥ ಕಾರ್ಬನ್ ಮತ್ತೆ ರಿಯಾಕ್ಟ್ ಆಗ್ತದೆ. ಆವಾಗ ನಾವೇನು ಮಾಡಬೇಕು ಅಂದರೆ ಶುದ್ಧಿ ಮಾಡಿದ ಕೂಡಲೇ ಈ ಒಂದು ಕಪ್ಪಿನಂಶ ಹೋಗಬೇಕು. ಆಲ್ಮೋಸ್ಟ್ ಇರ್ತಕ್ಕಂಥದ್ದು ಇಪ್ಪತ್ತೊಂದು ಸತಿ ನಾವು ಶುದ್ಧಿ ಮಾಡ್ಕೊಂಡಾಗ ಆ ಕಪ್ಪಿನಂಶ ಕಮ್ಮಿ ಆಗುತ್ತೆ ಪರಿಪೂರ್ಣವಾಗಿ. ಆವಾಗ ನಾವೇನು ಮಾಡಬೇಕು ಅಂದರೆ ಇಮಿಡಿಯೇಟ್ಲಿ ಅದನ್ನು ಮೆಡಿಷನ್ಗೆ ಬಳಸ್ಕೊಂಡ್ಬಿಡ್ಬೇಕು. ಕಾರ್ಬನ್ ಅದರಲ್ಲಿ ಮತ್ತೆ ರೀ ಆಗದ ಒಳಗಡೆ ಮಾಡ್ಕೊಂಡಾಗ ನಮಗೆ ಆ ಒಂದು ತ್ರಿಲೋಹಗಳ ಒಂದು ಭಸ್ಮ ಆಗಬಹುದು, ಸಿಂಧೂರ ಆಗ್ಬೋದು, ಸುಣ್ಣ ಆಗಬಹುದು. ಇದು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಎರಡನೇದೇನು ಅಂತಂದರೆ ಇದನ್ನು ತ್ರಿವಂಗಗಳನ್ನು ಸುಣ್ಣ ಮಾಡ್ಕೊಂಡ್ರೆ ಅಷ್ಟೋ ಇಷ್ಟೋ ಮಲಿನವಿದ್ದರೂ ಪರವಾಗಿಲ್ಲ, ಅದು ಸುಣ್ಣದಲ್ಲಿ ಅದರ ಗುಣಗಳನ್ನ ಸಾಯಿಸ್ಬಿಡ್ತದೆ, ಸತ್ತೋಗ್ತದೆ ಪರಿಪೂರ್ಣವಾಗಿ.
ನೋಡಿ, ಇಷ್ಟೊತ್ತು ನಾವು ಯಾವ್ಯಾವ ರೀತಿ ಇದನ್ನು ಪ್ರಿಪೇರ್ ಮಾಡಿದ್ವಿ, ಯಾವ ರೀತಿ ಶುದ್ಧೀಕರಣಗಳು, ಭಸ್ಮಗಳು, ಸುಣ್ಣಗಳು ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ಒಂದು ಈ ತ್ರಿವಂಗಗಳ ಒಂದು ಇದನ್ನು ನೋಡಿದ್ದೀರ. ಅದೇ ರೀತಿ ಈಗ ಯಾವ ರೀತಿ ತಗೋಬೇಕು ಅಂತಂದರೆ ನೋಡಿ, ಯಾವುದೇ ಕಾರಣಕ್ಕೂ ಈ ಒಂದು ಔಷಧನ ಡೈರೆಕ್ಟಾಗಿ ತಗೊಳ್ಳಂಗಿಲ್ಲ. ಗಿಡಮೂಲಿಕೆಗಳು, ಈಗ ಶುಗರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಗಿಡಮೂಲಿಕೆಗಳು ಏನಿದಾವೋ ಅದರ ಕಾಂಪೌಂಡ್ ಅಂದರೆ ಅದರ ಒಂದು ಮಿಶ್ರಣದಿಂದ ಎಷ್ಟು ಪ್ರಮಾಣ ಇರಬೇಕಂದ್ರೆ ಒಂದು ಟೈಮ್ಗೆ ಸಾಸಿವೆ ಕಾಳಷ್ಟು ಪ್ರಮಾಣ ಮಾತ್ರನೇ ಒಂದು ವ್ಯಕ್ತಿಗೆ ಕೊಡಬೇಕು. ಅದಕ್ಕೆ ಮೇಲ್ ಕೊಟ್ಟಾಗ ಸೈಡ್ ಎಫೆಕ್ಟ್ಗಳು ಬರ್ತವೆ. ಇದನ್ನು ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿ. ಸಾಸಿವೆ ಕಾಳು ಪ್ರಮಾಣ ಒಂದು ಟೈಮ್ಗೆ ತಗೊಂಡಾಗ ಅಂದರೆ ಬಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಮೂಲಿಕೆಗಳು ಮತ್ತು ಶುಗರ್ಗೆ ಸಂಬಂಧಪಟ್ಟ ಅಂದರೆ ಮಧುಮೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೂಲಿಕೆಗಳು. ಮಧುಮೇಹಕ್ಕೆ ಯಾವುದಪ್ಪ ಸ್ವ ಮೂಲಿಕೆಗಳು ಅಂತಂದರೆ ನೋಡಿ, ನೇರಳೆ ಬೀಜ ಆಗ್ಬೋದು, ಅಥವಾ ಚಕ್ಕೆ ಆಗ್ಬೋದು, ಸ ಇದಾಗ್ಬೋದು, ಅಥವಾ ಅಮೃತ ಬಳ್ಳಿ, ಅಥವಾ ಈ ಮಧುನಾಶಿನಿ ಅಂತ ಬರುತ್ತೆ, ಮಧುನಾಶಿನಿ, ಇವೆಲ್ಲ ಸೇರಿಸಿ ಕಾಂಪೌಂಡ್ ಯಾವ್ದ್ಯಾವ್ದು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಯಾವ ರೀತಿ ಈ ಔಷಧಿನ ಬೆರೆಸ್ಕೋಬೇಕು, ಎಷ್ಟು ಪ್ರಮಾಣದಲ್ಲಿ ಬೆರೆಸ್ಕೋಬೇಕು ಅಂತ ಮಾಡಿ ಅದು ಕಾಂಪೌಂಡ್ ಮಾಡಿ ಅಂದರೆ ಮಿಕ್ಸಿಂಗ್ ಮಾಡಿ ಕೊಡ್ತಾರೆ. ಆ ಒಂದು ಸಮಸ್ಯೆ ಯಾರಿಗಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಬಹುದು. ನೋಡಿ, ಈ ಒಂದು ಔಷಧಿಗಳು ತುಂಬ ಅದ್ಭುತವಾಗಿರೋದು, ಸಿದ್ಧವೈದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ಡೈರೆಕ್ಟಾಗಿ ಎಲ್ಲೂ ತಗೊಳ್ಳೋಕೆ ಹೋಗಬೇಡಿ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವೈದ್ಯರುಗಳನ್ನ ಭೇಟಿ ಮಾಡಿ ಆ ಒಂದು ಔಷಧಿಗಳು ತಗೋಬೇಕು. ಇದನ್ನು ಹೇಳೋದಕ್ಕೂ ಒಂದು ಕಾರಣ ಏನಪ್ಪ ಅಂತಂದರೆ, ನಮ್ಮಲ್ಲಿ ಪೂರ್ವಜರಲ್ಲಿ ಇಂಥ ವಿದ್ಯೆಗಳು ಇದ್ದುವು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ ನಾನು. ಇದನ್ನು ನೀವು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿಲ್ಲ. ಇಂತಿಂಥ ವಿದ್ಯೆಗಳು ನಮ್ಮಲ್ಲಿ ಇದ್ದುವು, ಇದ್ದಾಗ ಈ ಒಂದು ಔಷಧಿಗಳು ಕೊಟ್ಟಾಗ ಪರಿಪೂರ್ಣವಾಗಿ ಈ ಒಂದು ಮಧುಮೇಹ ಅನ್ನೋ ಕಾಯಿಲೆ ಪರಿಪೂರ್ಣವಾಗಿ ವಾಸಿಯಾಗುತ್ತೆ. ಯಾವುದೇ ಕಾರಣಕ್ಕೂ ಅನುಮಾನ ಬೇಡ ಇದರಲ್ಲಿ. ಆದರೆ ಅನುಮಾನ ಪಡ್ತಕ್ಕಂಥದ್ದು ಏನು ಅಂದರೆ, ಉತ್ತಮವಾದ ವೈದ್ಯನ ಯಾರಾದರೂ ಇದ್ದರೆ ಮಾತ್ರನೇ ಅದನ್ನು ನೀವು ತಗೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.